ಹುಬ್ಬಳ್ಳಿಯ ಕೇಶ್ವಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬೆಳ್ಳಂಬೆಳಗ್ಗೆ ಬೃಹತ್ ಕಳ್ಳತನವೊಂದು ನಡೆದಿದೆ. ಕಳ್ಳತನದ ಬಗ್ಗೆ ಮಾಹಿತಿ ಸಿಗುತ್ತಿದ್ದ ಹಾಗೆ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರಿಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಹುಬ್ಬಳ್ಳಿಯ ಭುವನೇಶ್ವರ ಜ್ಯುವೆಲರ್ಸ್ನಲ್ಲಿ ನಡೆದಿರುವ ಕಳ್ಳತನದಲ್ಲಿ ಅಂದಾಜು 800 ಗ್ರಾಂ ಚಿನ್ನ ಹಾಗೂ 5 ಕೆಜಿ ಬೆಳ್ಳಿಯನ್ನು ದೋಚಿ ಪರಾರಿಯಾಗಿದ್ದಾರೆ. ಕಳ್ಳರು ಭುವನೇಶ್ವರ ಜ್ಯುವೆಲರ್ಸ್ನಲ್ಲಿ ಒಳಗೆ ನುಗ್ಗುವ ಮುನ್ನ ಗ್ಯಾಸ್ ಕಟರ್ನ ಬಳಕೆ ಮಾಡಿದ್ದಾರೆ. ತದನಂತರ ಒಳನುಗ್ಗಿದ ಕಳ್ಳರು ಗ್ಲಾಸ್ಗಳನ್ನು ಒಡೆದು ಅದರಲ್ಲಿಟ್ಟಿದ್ದ ಚಿನ್ನ ಹಾಗೂ ಬೆಳ್ಳಿಯನ್ನು ದೋಚಿದ್ದಾರೆ. ಘಟನೆಯ ಬಗ್ಗೆ ಮಾಲೀಕ ಜಗದೀಶ್ ಅವರು ಅಂಗಡಿಗೆ ಬಂದಾಗ ಬೆಳಕಿಗೆ ಬಂದಿದೆ. ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನ ಹಾಗೂ ಬೆಳ್ಳಿಯನ್ನು ಕದ್ದು ಹೋಗಿರುವ ಬಗ್ಗೆ ಸಾಕಷ್ಟು ಮಾಹಿತಿ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸಿಕ್ಕಿದೆ. ಜಾಗೃತರಾದ ಪೊಲೀಸರು ಶ್ವಾನದಳದೊಂದಿಗೆ ಆಗಮಿಸಿ ಪರಿಶೀಲನೆಯನ್ನು ನಡೆಸಿದರು. ಇದೇ ಸಮಯದಲ್ಲಿ ಸ್ವತಃ ಪೊಲೀಸ್ ಕಮಿಷನರ್ ಎನ್.ಶಶಿಕುಮಾರ್ ಅವರು ಕೂಡ ಘಟನಾ ಸ್ಥಳಕ್ಕೆ ಆಗಮಿಸಿ ಮಾಹಿತಿಯನ್ನು ಪಡೆದರು. ಈ ಬಗ್ಗೆ ಸಕಲವಾದ ಮಾಹಿತಿಯನ್ನು ಎಸಿಪಿ ಹಾಗೂ ಸ್ಥಳೀಯ ಠಾಣೆಯ ಇನ್ಸ್ಪೆಕ್ಟರಿಂದ ಮಾಹಿತಿ ಪಡೆದ ಪೊಲೀಸ್ ಕಮಿಷನರ್ ಅವರು ಆರೋಪಿಗಳ ಪತ್ತೆಗಾಗಿ ತಂಡವನ್ನು ರಚನೆ ಮಾಡಿದ್ದಾರೆ. ಭುವನೇಶ್ವರ ಜ್ಯುವೆಲರ್ಸ್ ಮಾಲೀಕ ಜಗದೀಶ್ ಅವರು ಘಟನೆಯಿಂದ ಸಾಕಷ್ಟು ನೊಂದಿದ್ದು, ಈ ಬಗ್ಗೆ ಪೊಲೀಸರು ತಕ್ಷಣವೇ ಆರೋಪಿಗಳನ್ನು ಹಿಡಿಯಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಏನಿಲ್ಲ, ಬೆಳಗ್ಗೆ ಗೊತ್ತಾದ್ರಿ ಅಂಗಡಿ ಕಳ್ಳತನ ಆಗೈತೆ ಅಂತ ಗೊತ್ತಾಗಿತ್ತು. ಯಾವ ಟೈಮ್ ಬೆಳಗ್ಗೆ 3:20ಕ್ಕೆ ಆಗೈತೆ ಅಂತಂದ್ರೆ ಏನು ಆಗ್ಯದ ಏನು ಹೋಗ್ಯದ ಇನ್ನೂ ಸ್ವಲ್ಪ ನೋಡ್ಬೇಕು, ನೋಡ್ಕೊಂಡು ನಾ ಹೇಳ್ತೀನಂತೆ.
ಅಲ್ಲ, ಯಾವ ಥರ ಮಾಡ್ಯಾರ?
ಶಟ್ರಸ್ ಎಲ್ಲ ಮುರಿದಾರ ಸರ್, ಅವೆಲ್ಲ ಮುರಿದಾರ. ಮೇನ್ ಡೋರ್ ತೆಗಿಲಿಕ್ಕೆ ಆಗಿಲ್ಲ. ಆಮೇಲೆ ಇನ್ನೊಂದು ಶಟರ್ಸ್, ಬಾಜು ಶಟರ್ಸ್ ತೆಗೆದು ಅದು ಗ್ಲಾಸ್ ಗೀಸ್ ಎಲ್ಲ ಒಡೆದು ಅದ್ರಾಗೆ ಒಳಗೆ ಹೋಗ್ಯಾರ.
ಗ್ಯಾಸ್ ಕಟ್ರ್ ಅಂತ ಕಟ್ ಮಾಡ್ಯಾರ?
ಗ್ಯಾಸ್ ಕಟ್ಲಿ ಕಟ್ ಮಾಡ್ಯಾರ ಸರ್, ಗ್ಯಾಸ್ ಕಟ್ಲಿ ಕಟ್ ಮಾಡ್ಯಾರ. ಏನಾಗ್ತದೆ ದೇವ್ರ ದಯ ನೋಡ್ಬೇಕು ರೀ. ಭಾಳ ಅಂತೂ ಇದಾಗಿಬಿಟ್ಟೈತೆ, ಶಾಕ್ ಆದಾಗ್ಬಿಟ್ಟೈತೆ ನನಗೆ. ಸೊ ಪೊಲೀಸರು ಆದ ಹೋಪ್ ಕೊಟ್ರೆ ಆದಷ್ಟು ಬೇಗ ಇದು ಮಾಡ್ತೀವಿ ಅಂತೇಳಿ ಸ್ವಲ್ಪ ಆದಷ್ಟು ದೌಡ್ ಹಿಡಿದು ಇದು ಮಾಡಿದ್ರೆ ಸಾಕು ರೀ.
ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಳಿ ನಗರದ ಕೇಶ್ವಾಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಭುವನೇಶ್ವರಿ ಜ್ಯುವೆಲರಿ ವರ್ಕ್ ಅಂತ ಒಂದು ಜಗದೀಶ್ ಅನ್ನೋರಿಗೆ ಬಿಲಾಂಗ್ ಆಗಿರೋ ಜ್ಯುವೆಲರಿ ಶಾಪ್ ಏನಿದೆ ಅಲ್ಲಿ ಥೆಫ್ಟ್ ಆಗಿದೆ. ಗ್ಯಾಸ್ ಕಟರ್ ಯೂಸ್ ಮಾಡಿಬಿಟ್ಟು ಒಳಗಡೆ ಬಂದು ಅಲ್ಲಿ ಡಿಸ್ಪ್ಲೇಲಿದ್ದಂತಹ ಕೆಲವು ಜ್ಯುವೆಲರಿಯನ್ನು ಗೋಲ್ಡ್ ಮತ್ತು ಸಿಲ್ವರ್ ಐಟಮ್ಸ್ ಎರಡು ಸೇರಿದಂತೆ ತೊಗೊಂಡೋಗಿರುವಂಥದ್ದು ನಮಗೆ ತಿಳಿದು ಬಂದಿದೆ. ಮತ್ತು ಒಂದಿಬ್ಬರು ಆರೋಪಿಗಳು ಅಲ್ಲಿ ಬಂದಿರುವಂಥದ್ದು ಕೆಲವು CCTVಗಳಲ್ಲಿ ಕಂಡುಬರುತ್ತೆ. ಜನರಲಿ ಇವರು ಜ್ಯುವೆಲರಿ ಎಲ್ಲ ವಾಪಸ್ ಮನೆಗೆ ತೊಗೊಂಡು ಹೋಗ್ತಿದ್ರಂತೆ ಅಥವಾ ಲಾಕರ್ಲಿ ಇಡ್ತಿದ್ರಂತೆ. ಬಟ್ಟು ಸ್ವಲ್ಪ ದಿವಸದಿಂದ ಸ್ವಲ್ಪ ಬೇರೆ ಬೇರೆ ಕೆಲಸದ ಒತ್ತಡದಿಂದ ಹಂಗೆ ಡಿಸ್ಪ್ಲೇ ಇಡ್ತಿದ್ವಿ ಅಂತ ಹೇಳ್ತಾರೆ. ಸೊ ಆ ಇಬ್ಬರು ಒಳಗಡೆ ನುಗ್ಗಿರುವಂಥವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೊಗೊಂಡೋಗಿದ್ದಾರೆ. ಇನ್ನು ಭಾಳಷ್ಟು ಐಟಮ್ಸು ಟಚ್ ಮಾಡಿಲ್ಲ. ಹಂಗಾಗಿ ಫಿಂಗರ್ ಪ್ರಿಂಟ್ ಮತ್ತು ಡಾಗ್ ಸ್ಕ್ವಾಡ್ ಎಲ್ಲ ವಿಸಿಟ್ ಮಾಡಿ ಏನು ಡೀಟೇಲ್ಸ್ ಸಿಗುತ್ತೆ ಅನ್ನೋದ್ರ ಮೇಲೆ, ಮತ್ತು ಜನರಲಿ ಈ ಥರ ಅಫೆನ್ಸ್ಗಳಲ್ಲಿ ಒಂದು 3, 4, 5 ಜನ ಬಂದಿರುವಂಥ ಸಾಧ್ಯತೆ ಇರುತ್ತೆ. ಅವ್ರು ಯಾರು ಅಂತ ಫೈಂಡ್ ಔಟ್ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ.